ನಿಲ ನಿಂತು ಇಷ್ಟೇ ಬಿಟ್ರ ನೋಡು.
ಇಬ್ರು ಬಂದ್ರ ಗಂಡ ಹೆಂಡ್ತಿ. ಆ ಕಡೆ. ಆ ಕಡೆ ನೋಡಿದ್ರ ಈಗ ಹೆಂಗ್ ಮಾಡ್ಬೇಕ್ರಿ ಸರ್? ಹಿಂಗಾದ್ರ ಹೆಂಗ್ ಬದುಕ್ಬೇಕು? ಇಂತಿಂತ ತೆನಿ ಹೊಡ್ದಾರ್ರಿ. ದೊಡ್ಡ ದೊಡ್ಡ ತೆನಿ ನೋಡ್ರಿ ಈಗ. ಇದ್ರಾಗ ಏನು ಒಂದು ಜಜ್ಮರಿ ಹೊಡ್ದಾರ. ಇಲ್ಲಿ ನೋಡ್ರಿ, ತೆನಿ ಹೆಂಗ್ ಮುರ್ದಾರ. ಆಗ ಊರಿಗೆ ಹೋಗಿರಿ, ಈಗ ಬರಾಟಿಗೆ ಹಿಂಗ ಆಗ್ಯದ ಜೋಳಗ ನೋಡ್ರಿ ಈಗ. ಈಗ ದೊಡ್ಡ ದೊಡ್ಡ ತೆನಿನೇ ಮುರ್ದಾರ ನೋಡ್ರಿ.
ಪಾದಯಾತ್ರೆವಾಗಿ ಯಾರು ನೋಡ್ಕೊಂಡು.
ಪಾದಯಾತ್ರೆ ಹೋಗಿ ಊರಿಗೆ ಹೋಗಿರಿ ಸಿರ್ಸಲ್ಕ ಬರಾಟಿಗೆ ಏನ್ ನಮೂನಿ ಮಾಡ್ರಿ. ಹೊಲ್ದಾಗ ಯಾರಿಲ್ಲ ಅಂತ ನೋಡ್ರಿ ಈಗ. ಹಿಂಗ್ ಮಾಡಿದ್ರೆ ಹೆಂಗ್ ಮಾಡ್ಬೇಕ್ರಿ ಈಗ?
ಮಗ ಶ್ರೀಶೈಲಕ್ಕೆ ಹೋಗಿದ್ದಾರ್ರಿ. ಒಂದ್ ಸ್ವಲ್ಪ ನಾವ್ ಬರ್ತಾ ಹೋಗ್ತಾ ಇರನ್ನ ಯಾವ ಅಂದನ್ರಿ. ಒಂದ್ 2-3 ದಿವ್ಸ ಬಂದ್ಯಾರಿ, ಬರ್ಲಿಲ್ಲ ರೀ. ಒಂದು 15-16 ಕ್ವಿಂಟಲ್ ಚಜ್ಜಿನ ಜೋಳನ ಚಂಡ್ ಹಿಡ್ಕೊಂಡ್ ಹೋಗ್ಯಾರ ನೋಡ್ರಿ. ನಿಲ ನಿಂತು ದಮ್ಮ ದಮ್ಮ ತೆನಿ. ಏನ್ ಮಾಡ್ಬೇಕ್ರಿ ಬಡವ್ರ ನಾವ್? ಹೆಂಗ್ ಕಾಲ ಮಾಡ್ಬೇಕ್ರಿ ನಾವು? ಹೊಟ್ಟಿ ಹೆಂಗ್ ಬದುಕಂಬ್ರಿ ನಾವು? ಈ ನಮನಿ ಮುರ್ದಾರ್ರಿ, ಹೊಟ್ಟಿ ಕೂಳ್ ಹೋಗವಲ್ರಿ. ಉಪವಾಸ ಬಿದ್ದೀವ್ರಿ ನಿನ್ನೆ ತಾಯಿ ಮಗ. ಹೆಂಗ್ ಮಾಡಮ್ರಿ ಹೇಳ್ರಿ ಸರ್? ನಮ್ಗ ಏನನ ಬಗೆಹರ್ಸ್ರಿ ನಮ್ಗ. ಮಗ ದೇವ್ರಿಗ್ ಹೋಗ್ಯಾನ್ರಿ, ಬರಟ್ಗೆ ಹಿಂಗ್ ಮಾಡ್ಯಾರ್ರಿ ವಚ್ಕಿಟ್ಕ. ನಾವ್ ಹೆಂಗ್ ಮಾಡ್ಬೇಕ್ರಿ? ತೆನಿನೇ ಚಂಡಾಡ್ಯಾರ್ರಿ. ಕಾಳ ಕಾಳ ಇಲ್ಲಾರ್ದು ಬಿಟ್ಟಾರ್ರಿ. ಚಲೋ ಚಲೋ ದಪ್ಪ ದಪ್ಪ ತೆನಿನೇ ಚಂಡಾಡ್ಯಾರ್ರಿ.
ಶ್ರೀಶೈಲ ಪಾದಯಾತ್ರೆ ಹೋಗಿದ್ದೆ ರೀ. ಬರಟಿಗೆ ಈ ನಮೂನೆ ಆಗ್ಯದ ರೀ. ಹಳೆದಾರ ಸ್ವಲ್ಪ ನೋಡ್ಕೊಂತ ಹೇಳಿದ್ದೆ, ಏನು ಅನಿವಾರ್ಯ ಬಂದಿಲ್ಲ ರೀ ಹೊಲಕ್ಕ. ಈ ನಮೂನಿ ಜೋಳ ಮುರ್ದಾರ್ರಿ, ಏನ್ ಮಾಡ್ಬೇಕು ರೀ? ಒಂದು ಅದು 20, 15, 20 ಕ್ವಿಂಟಲ್ ಜೋಳ ಹೋಗ್ಯಾವ್ರಿ. ಹೆಂಗ್ ಮಾಡ್ಬೇಕು ರೀ ಹಿಂಗಾದ್ರ ಅನಿವಾರ್ಯ. ನಮ್ಮ ಹಳೆದಾರಿಗೆ ಹೇಳಿದ್ದೆ ರೀ, ದಗದ ಮಾಡ್ಕೊಂತ ಬಂದಿಲ್ರಿ, ಸ್ವಲ್ಪ ಆಗಿಲ್ರಿ. ಏನ್ ಮಾಡ್ತ್ರಿ, ಹಿಂಗ್ ಆಗ್ಯದ್ರಿ. ಹೊಟ್ಟಿ ಹೆಂಗ್ ಬದುಕ್ಬೇಕು, ಏನ್ ತಿಂತಾರೆ ಅವ್ರ ಹೊಟ್ಟಿಗೆ? 2 ಎಕರೆ ಹೊಲ್ದಾಗ ಹಿಂಗ್ ಮಾಡ್ರಿ ನೋಡ್ರಿ, ಏನ್ ಮಾಡ್ಬೇಕು ರೀ? ಸಣ್ಣ ಸಣ್ಣ ಬಿಟ್ರಿ, ಹಿಂಗಾರ ಹೆಂಗ್ ಮಾಡ್ಬೇಕ್ರಿ ಸರ್? ಹಿಂಗ ಎಲ್ಲ ಅಲ್ಲಿ ನೋಡ್ರಿ ಹೆಂಗ್ ಹೊಡ್ದಾರ್ರಿ. ಮಾಡಿದ್ರ ಹೆಂಗ್ ಮಾಡ್ಬೇಕ್ರಿ ನಾವ್ನ?
ನಿಮ್ಮ ಹೆಸರು?